ತಾತನ ಮನೆಗೆ ಹೋಗುವ ಸಂತೋಷವನ್ನು Bharata ನಿಗೆ ಬಿಟ್ಟುಕೊಟ್ಟಿದ್ದಾನೆ. ಇದು ಸದುದ್ದೇಶವಲ್ಲದೆ ಮತ್ತಿನ್ನೇನು?
ನಿಮಗೆ ತಿಳಿದಿಲ್ಲ ಪ್ರಭು, ರಾಜ್ಯವು ಆಪತ್ತಿನಲ್ಲಿರುವಾಗ ರಾಮಚಂದ್ರ ಯುದ್ಧಕ್ಕೆ ಹೋಗಿ ರಾಜ್ಯವನ್ನು ರಕ್ಷಿಸಿದ ಎಂಬ ಕೀರ್ತಿ ಅವನಿಗೆ ಸಲ್ಲಬೇಕು. ಆದರೆ ನನ್ನ ಪುತ್ರ Bharata ಇಂತಹ ಆಪತ್ ಸಮಯದಲ್ಲಿ ತನ್ನ ತಾತನ ಮನೆಯಲ್ಲಿ ಕುಳಿತಿದ್ದ ಎಂಬ ಅಪಕೀರ್ತಿ ಅವನಿಗೆ ಸಲ್ಲಬೇಕು ಎಂಬ ದುರುದ್ದೇಶದ ಸಂಚು ಇದು.
ಇಲ್ಲ ದೇವಿ, ಖಂಡಿತವಾಗಿಯೂ ಇಲ್ಲ. ಜವಾಬ್ದಾರಿಯುತ ಹಿರಿಯ ಸಹೋದರನಾಗಿ ರಾಮಚಂದ್ರ ತನ್ನ ಕರ್ತವ್ಯವನ್ನು ನಿಭಾಯಿಸುತ್ತಿದ್ದಾನೆಯೇ ಹೊರತು ಮತ್ತೇನನ್ನೂ ಮಾಡಿಲ್ಲ. ಹಾಗೆ ನೋಡಿದರೆ ಅವನನ್ನು ಯುದ್ಧಕ್ಕೆ ಕಳಿಸುವ ಉದ್ದೇಶ ನನ್ನಲ್ಲಿರಲಿಲ್ಲ. ನೀನು ಯುದ್ಧಕ್ಕೆ ಹೋಗಬೇಡ, ನಾನೇ ಹೋಗುತ್ತೇನೆ ಎಂದು ಹೇಳಿದರು ಅವನು ಕೇಳಲಿಲ್ಲ. ನನ್ನ ಹಿತಚಿಂತನೆಯಿಂದ ಹಿರಿಯ ಮಗನಾಗಿ ರಾಜ್ಯದ ರಕ್ಷಣೆ ಮಾಡಬೇಕು ಎಂಬ ಮುಂದಾಗಿ ಸದುದ್ದೇಶದಿಂದ ಅವನು ಯುದ್ಧಕ್ಕೆ ಹೊರಟನೇ ಹೊರತು ಮತ್ಯಾವ ದುರುದ್ದೇಶದಿಂದಲೂ ಅಲ್ಲ.
ಮಹಾಪ್ರಭು, ತಾವು ರಾಮ ಪಕ್ಷಪಾತಿ, ಅದಕ್ಕಾಗಿಯೇ ಹೀಗೆಲ್ಲ ಮಾತನಾಡುತ್ತಿದ್ದೀರಾ?
ಹೌದು, ನಾನು ಸತ್ಯದ ಪಕ್ಷಪಾತಿ, ಧರ್ಮದ ಪಕ್ಷಪಾತಿ, ನ್ಯಾಯದ ಪಕ್ಷಪಾತಿ.